ಎಲ್ರಿಗೂ ನಮಸ್ಕಾರ. ನಾನು ಗೋಪಿ, Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಲೀವ್ಸ್ ಎಷ್ಟು ಟೈಪ್ಸ್ ಆಫ್ ಸ್ಲೀವ್ಸ್ ಇದೆಯೋ ಅಷ್ಟು ಟೈಪ್ಸ್ ಆಫ್ ಸ್ಲೀವ್ಸ್ ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅಂದ್ರೆ ಉದ್ದ ಇರೋ ಸ್ಲೀವ್ಸು, ಅದಾದ್ಮೇಲೆ ಇಲ್ಲಿ ರಿಂಕಲ್ಸ್ ಬರುತ್ತಲ್ಲ, ಚೂಡಿ ಸ್ಲೀವ್ಸ್ ಅಂತೀವಿ ಅದನ್ನ, ಅದು ಸ್ಲೀವ್ಸ್ ಇಲ್ಲಿವರೆಗೂ ಫ್ರಿಲ್ ಬರುವಂತದ್ದು, ಅದಾದ್ಮೇಲೆ ಇಲ್ಲಿವರೆಗೂ ಸ್ಲೀವ್ಸ್ ಬರುವಂತದ್ದು, ಆಮೇಲೆ 3/4 ಸ್ಲೀವ್ಸು, ಆಮೇಲೆ ಎಲ್ಬೋ ಸ್ಲೀವ್ಸು, ಆಮೇಲೆ ನಾರ್ಮಲ್ ಸ್ಲೀವ್ಸು, ಅದಾದ್ಮೇಲೆ ಕ್ಯಾಪ್ ಸ್ಲೀವ್ಸು, ಅದಾದ್ಮೇಲೆ ಈ ತರ ಸ್ಲೀವ್ಸ್ ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡ್ರೆ ನಾವು ಮಾಡೋ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಓಕೆನಾ? ಇವಾಗ ಸ್ಲೀವ್ಸ್ ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಷ್ಟುದ್ದ ಪೇಪರ್ನ ತಗೊಂಡಿದ್ದೀನಿ. ಇದರಲ್ಲಿ ಸ್ಲೀವ್ಸ್ ಯಾವ ತರ ಕಟ್ ಮಾಡಬೇಕು, ಎಲ್ಲ ಟೈಪ್ ಉದ್ದ ಸ್ಲೀವ್ಸ್ ಇಂದ ಹಿಡಿದು 3/4 sleeves, elbow sleeves, cap sleeves ಯಾವ ತರ ಮಾಡ್ಕೋಬೇಕು, ಆಮೇಲೆ ಫುಲ್ ಸ್ಲೀವ್ಸ್ ಅಂತೀವಲ್ಲ ಅದನ್ನ ಯಾವ ತರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಇಷ್ಟುದ್ದ ಪೇಪರ್ನ ತಗೊಂಡಿದ್ದೀನಿ. ಮೊದಲನೇದಾಗಿ ಇಲ್ಲೊಂದು ಲೈನು, ಅದಾದ್ಮೇಲೆ ಇಲ್ಲೊಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ನಮಗೆ ಸ್ಲೀವ್ಸ್ ಮೆಜರ್ಮೆಂಟ್ ಅನ್ನೋದು ತಗೊಂಡಿದ್ದೀವಿ. ಸ್ಲೀವ್ ಲೆಂತು 22 ಇಂಚ್ ಇದೆ, ಅಂದ್ರೆ ಇಲ್ಲಿವರೆಗೂ. ಆಮೇಲೆ ಇಲ್ಲಿ ಲೂಸ್ ಬಂದ್ಬಿಟ್ಟು 8.5 ಇದೆ. ಈ ತರ ಹಾಕೊಳ್ಳಕ ಇಲ್ಲಿ ಇಷ್ಟು ಟೈಟ್ ಆಗಿದ್ರೆ ಇಲ್ಲಿ ಕೈ ಹೋಗಲ್ವಲ್ಲ ಒಳಗಡೆಗೆ, ಅದಕ್ಕೆ ಈ ತರ ಇಟ್ಕೊಂಡು ಇಲ್ಲನ್ನೋದು ಒಂದು ಮೆಜರ್ಮೆಂಟ್ ತಗೋಬೇಕು. ಅದು ಬಂದ್ಬಿಟ್ಟು ನಮ್ಗೆ 9.5 ಆಗಿರುತ್ತೆ. ಮತ್ತೆ ಇಲ್ಲಿ ಮಂಡಿ ಸ್ಲೀವ್ಸ್ ಎಲ್ಬೋವರೆಗೂ 10 ಇಂಚ್ಗೆ 11 ಇಂಚ್ ಸ್ಲೀವ್ ರೌಂಡ್ ಅನ್ನೋದಿದೆ, 16.5 ಆರ್ಮೋಲ್ ಅನ್ನೋದು ಇದೆ. ಈ ತರ ಸ್ಲೀವ್ಸ್ ನ ಮೆಜರ್ಮೆಂಟ್ ಎಲ್ಲ ಕಡೆನೂ ತಗೋಬೇಕಾಗುತ್ತೆ. ಅದಾದ್ಮೇಲೆ ನಮ್ಗೆ 22 ಇಂಚ್ ಸ್ಲೀವ್ ಲೆಂತ್ ಬೇಕಾಗಿರೋದು. ಇಲ್ಲಿ ನಾವಿಲ್ಲಿ ಚೂಡಿ ಸ್ಲೀವ್ಸ್ ಅಂತೀವಿ ಗೊತ್ತಾ ನಾವು, ಇಲ್ಲಿ ರಿಂಕಲ್ಸ್ ಇಷ್ಟು ಉದ್ದ ಇರುತ್ತೆ, ಅದಕ್ಕೋಸ್ಕರ ಇಲ್ಲಿ ನೋಡಿ 22 ಇಂಚ್ ಇದೆ. ಇಲ್ಲಿ ಒಂದು ನಾವು ಒಂದು 5 ಇಂಚು 22, 1 2 3 4 5 27 ಇಂಚ್ ಇಟ್ಕೊಂತೀವಿ. 5 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀವಿ, ಅದಕ್ಕೋಸ್ಕರ ನೋಡಿ ಈ ತರ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಎಷ್ಟು ಮಾರ್ಕ್ ಮಾಡಬೇಕು ಅನ್ನೋದು ನಿಮ್ಗೆ ತುಂಬಾ ಇಂಪಾರ್ಟೆಂಟು. ಮೊದಲನೇದಾಗಿ ಇಲ್ಲೊಂದು ಲೈನು, ಅದಾದ್ಮೇಲೆ ಆರ್ಮೋಲ್ ಡೌನು 16.5 ಆರ್ಮೋಲ್ ಇದೆ, ಅಂದ್ರೆ ಕಂಕ್ಲು ಅಂತೀವಲ್ಲ ಅದು 16.5 ಇದೆ, ಅದಕ್ಕೋಸ್ಕರ 3.5 ಇಟ್ಟಿದ್ದೀನಿ. ಆಮೇಲೆ 10 ಇಂಚು ಎಲ್ಬೋ ಸ್ಲೀವ್ಸ್ ಇದೆಯಲ್ಲ ಅಲ್ಲಿವರೆಗೂ, ಮತ್ತೆ ಕ್ಯಾಪ್ ಸ್ಲೀವ್ಸ್ಗೆ ನಾವು ಎಷ್ಟು ಬೇಕು ಅಂತ ಆಮೇಲೆ ನೋಡ್ಕೊಳ್ಳೋಣ. ಅದಾದ್ಮೇಲೆ 3/4 ಸ್ಲೀವ್ಸು 16 ಇದೆ. ಅದಾದ್ಮೇಲೆ ಫುಲ್ ಸ್ಲೀವ್ಸು 22 ಇಂಚ್ ಇದೆ. ಅದೇ ರೀತಿ ಹಿಂಗೆ ಮುಂದಕ್ಕೆ ಬನ್ನಿ, ಈ ತರ ಮುಂದಕ್ಕೆ ಬಂದು ಇದು ಆರ್ಮೋಲ್ ಡೌನು, ಆಮೇಲೆ ಎಲ್ಬೋ ಲೆಂತು 3/4ಗೆ ಫುಲ್ ಸ್ಲೀವ್ಸ್ಗೆ ನೋಡಿ ಇಷ್ಟು ಮಾರ್ಕ್ ಹಾಕೊಂಡು ಈ ಮಾರ್ಕ್ನ ಸ್ಟ್ರೈಟ್ ಸ್ಟ್ರೈಟ್ ಆಗಿ ಒಂದು ಲೈನ್ ಆಗಿ, ಯಾಕಂದ್ರೆ ಇಲ್ಲಿ ಮಾರ್ಕ್ ಇಲ್ಲ ಅಂತಂದ್ರೆ ಸ್ವಲ್ಪ ಕ್ರಾಸ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಮಾರ್ಕ್ ಅನ್ನೋದು ಕರೆಕ್ಟಾಗಿ ಹಾಕೋಬೇಕು. ಅದಾದ್ಮೇಲೆ ಇಲ್ಲಿ ಒಂದು ಲೈನು 3/4 ಸ್ಲೀವ್ಸ್ದು ಫುಲ್ ಸ್ಲೀವ್ಸ್ದು. ಇವಾಗ ಒಂದೊಂದಾಗೆ ಮಾರ್ಕ್ ಮಾಡ್ಕೊಂಡು ಹೋಗೋಣ. ಮೊದಲನೇದಾಗಿ ಇಲ್ಲಿ ಆರ್ಮೋಲ್ ಡೌನ್ ನಾವೇನ್ ಮಾಡ್ತೀವಿ, 16.5 ಇರೋದ್ರಿಂದ ನಾವೇನ್ ಮಾಡ್ತೀವಿ 8 ಅನ್ನೋದು ಇಟ್ಕೊಂತೀವಿ. ಯಾಕಂದ್ರೆ ಅರ್ಧ ಇಂಚು ನಾವಿಲ್ಲಿ ಶೇಪ್ ತೆಗಿತೀವಲ್ಲ ಅದು ಸ್ವಲ್ಪ ಎಕ್ಸ್ಪೆಂಡ್ ಆಗ್ಬಿಡುತ್ತೆ, ಜಾಸ್ತಿ ಲೂಸ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಬಂದ್ಬಿಟ್ಟು ನಮ್ಗೆ 11 ಇಂಚ್ ಇದೆ.
ಇಲ್ಲೂ 11 ಇಂಚ್ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು 9.5 ಇದೆ, 9.5. ಮತ್ತೆ ಇಲ್ಲೂ ಸೇಮ್ ಇಷ್ಟಾಯ್ತು ಮಾರ್ಕು. ಅದಾದ್ಮೇಲೆ ಇಲ್ಲಿ ಸ್ಲೀವ್ ಶೇಪ್ನ ಯಾವ ಥರ ಮಾರ್ಕ್ ಮಾಡ್ಕೋಬೇಕು ಅಂತ ತುಂಬ ಈಸಿಯಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿಂದ ಈ ಶೇಪ್ ನೋಡ್ಕೊಳ್ಳಿ ಎಷ್ಟಿದೆ ಅಂತ, 7.25 ಇದೆ. 7.25ರಲ್ಲಿ ಅರ್ಧ ಮಾಡ್ಕೊಳ್ಳಿ, ಅರ್ಧ ಇಲ್ಲಿಗೆ ಬರುತ್ತೆ. 7.25ರಲ್ಲಿ ಅರ್ಧ ಒಂದ್ ಲೈನ್ ಇಲ್ಲಿಗೆ. ಆಮೇಲೆ ಮೂರುವರೆಯಲ್ಲಿ ಅರ್ಧ, ಮೂರುವರೆಯಲ್ಲಿ ಅರ್ಧ ಎಷ್ಟು ಬರುತ್ತೆ ನೋಡ್ಕೊಳ್ಳೋಣ. ನೋಡಿ ಇಲ್ಲಿಗೆ ಬರ್ತಾ ಇದೆ. ಈ ಪ್ಲಸ್ ಮಾರ್ಕ್ ಇದೆಯಲ್ಲ, ಇದರಲ್ಲಿ ಅರ್ಧ ಮತ್ತೆ ಇದರಲ್ಲಿ ಅರ್ಧ, ಇಲ್ಲಿ ಪ್ಲಸ್ ಮಾರ್ಕ್ ಬರುತ್ತಲ್ಲ, ಇದು ಬಂದ್ಬಿಟ್ಟು ನಮಗೆ ಫ್ರಂಟ್ ಶೇಪ್ ಆಗಿರುತ್ತೆ. ಅದಾದ್ಮೇಲೆ ಇಲ್ಲಿಂದ ಮೇಲ್ಗಡೆಗೆ ಅರ್ಧ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡ್ರೆ ಇದು ನಮಗೆ ಬ್ಯಾಕ್ ಶೇಪ್ ಆಗಿರುತ್ತೆ. ಇದನ್ನ ಯಾವ ತರ ಶೇಪ್ ಎಷ್ಟು ಈಸಿಯಾಗಿ ತಿಳಿಸ್ಕೊಳ್ಳೋದು ನೋಡು ಅಂತ ಈ ಶೇಪ್ನ ನೀಟಾಗಿ ಯಾವ ತರ ಮಾರ್ಕ್ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ತರ ಆರ್ಮೋಲ್ ಶೇಪ್ನ ಸ್ಕೇಲ್ ತಗೋಬೇಕು. ಈ ಸ್ಕೇಲ್ನ ಸಹಾಯ ಇಟ್ಕೊಂಡು ನೋಡಿ ಈ ತರ ಇಟ್ಕೊಳ್ಳಿ, ಏನು ಮಾಡಬೇಡಿ. ನೋಡಿ ಇಲ್ಲಿ 20 ಇಂಚ್ 20 ಅಂತ ಮಾರ್ಕ್ ತೋರಿಸ್ತಾ ಇದೆ. 20, 22, 24 ಈ ತರ ಮಾರ್ಕಿಂಗ್ ತೋರಿಸ್ತಾ ಇರುತ್ತೆ. ನೀವು 20ರಲ್ಲಿ ಇಟ್ಕೊಂಡ್ರೆ ಸ್ಲೀವ್ಸ್ಗೆ ಕರೆಕ್ಟಾಗಿ ಬರುತ್ತೆ. ನೋಡಿ ಇಟ್ಕೊಂಡು ನೀಟಾಗಿ ಒಂದು ಲೈನ್ ಅನ್ನೋದು ಹಾಕಿ. ಅದಾದ್ಮೇಲೆ ನೋಡಿ ಸ್ವಲ್ಪ ಬೆಂಡ್ ಎತ್ಕೊಳ್ಳಿ, ಎತ್ಕೊಂಡು ಮತ್ತೆ ಇನ್ನೊಂದು ಮಾರ್ಕ್ ಮಾಡಿ. ಇದು ಶೇಪ್. ಮತ್ತೆ ಇದನ್ನ ಹಿಂಗೆ ಸ್ಕೇಲ್ ಉಲ್ಟಾ ಮಾಡಿಕೊಂಡು ನೋಡಿ ಈ ತರ ಇಟ್ಕೊಂಡು ಇಲ್ಲಿಗೊಂದು ಲೈನ್ ಹಾಕಿ ಸ್ಕೇಲ್ ಜರುಗಿಸಿ ಸ್ಲೀವ್ ಶೇಪ್ ಎಷ್ಟು ನೀಟಾಗಿ ಫಿನಿಶ್ ಆಯಿತು. ಇದು ಹಾರ್ಮೋಲ್ ಸ್ಕೇಲು. ಅದಾದ್ಮೇಲೆ ನಮಗೆ ಇದು ನೋಡಿ ಚೂಡಿ ಟಾಪ್ಗೆಲ್ಲ ಕಟ್ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರೋಂಥ ಸ್ಕೇಲ್ ಇದು. ಒಂದು ಕಡೆ ಸ್ಟ್ರೈಟ್ ಆಗಿರುತ್ತೆ, ಇನ್ನೊಂದು ಕಡೆ ಈ ಥರ ಬೆಂಡ್ ಶೇಪ್ ಅನ್ನೋದು ಇರುತ್ತೆ. ಇದು ಬಂದ್ಬಿಟ್ಟು ಟಾಪ್ಗೆ ಕಟ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ಕೊತೀವಿ. ಅದೇ ರೀತಿ ಸ್ಲೀವ್ಸ್ ಕಟ್ ಮಾಡೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ಆರ್ಮೋಲಿಂದ 0 ಇದೆಯಲ್ಲ ಇಲ್ಲಿ ಮೇಲ್ಗಡೆ, ಇದನ್ನ ಆರ್ಮೋಲಿಂದ ಇಟ್ಕೊಂಡು ತುದಿವರೆಗೂ ಹಿಂಗ್ ಬರುತ್ತಲ್ಲ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಇದನ್ನ ಒಂದೇ ಶೇಪ್ ನೋಡಿ ಫುಲ್ ಸ್ಲೀವ್ಸ್ವರೆಗೂ ಯಾವ ಥರ ಸ್ಟ್ರೈಟ್ ಆಗಿ ಬಂದ್ಬಿಡ್ತು. ಅದಾದ್ಮೇಲೆ ಮಾರ್ಜಿನ್ ಬೇಕು ನಮಗೆ. ನೋಡಿ ಇಷ್ಟು ಮಾರ್ಜಿನ್, ಒಂದು ಮಾಮೂಲಿ ರೆಗ್ಯುಲರ್ ಆಗಿ ನಾವು 1, 1.5 ಬಿಡ್ತೀವಲ್ಲ ಅಷ್ಟು ಮಾರ್ಜಿನ್ ಅನ್ನೋದು ಬಿಡಿವಿ. ನೋಡಿ ಈ ಎಲ್ಲ ಮೆಜರ್ಮೆಂಟ್ಗೂ ಸೇರಿಸಿ ನಮಗೆ ಸ್ಲೀವ್ಸ್ ಅನ್ನೋದು ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಆರ್ಮೋಲ್ 16.5 ಇದೆ. ಎಲ್ಬೋ ಸ್ಲೀವ್ಸ್ 10 ಇಂಚ್ಗೆ 11 ಇಂಚು, ಇಲ್ಲಿ 16ಗೆ ಎಷ್ಟು 11.5, ಇಲ್ಲಿ 22ಕ್ಕೆ ಇಲ್ಲಿ 9.5, ಇಲ್ಲೂ ಸೇಮೇ ಬರುತ್ತೆ. ಇದಿಷ್ಟು ಹಾಕೊಂಡ್ಮೇಲೆ ಇಲ್ಲಿ ರಿಂಕಲ್ಸ್, ಇಲ್ಲಿ ನಿಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಈ ರೀತಿ ಸ್ಲೀವ್ಸ್ನ ಶೇಪ್ನ ನಾವು ಕಟ್ ಮಾಡ್ಕೊಂತೀವಿ. ನೋಡಿ, ಫಸ್ಟ್ ಮಾರ್ಕ್ ಇಷ್ಟು ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ವಿ. ಅದಾದ್ಮೇಲೆ ಇಲ್ಲಿ ಕಟಿಂಗ್ ಮಾಡ್ಕೊಂಡು ಹಿಂಗೆ ನೋಡಿ ಆಸ್ it is ಇದ್ರ ಮೇಲೆನೆ ಕಟ್ ಮಾಡ್ಕೊಂಡು ಮತ್ತೆ ಇದನ್ನ ವೀಲ್ ಮಾರ್ಕ್ ಹಾಕೊಂಡು ಎರಡು ಕಡೆ ಕಟ್ ತೋರಿಸೋ ತರ ಮಾರ್ಕ್ ಮಾಡ್ಕೊಂಡು ಅದಾದ್ಮೇಲೆ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ನೀಟಾಗಿ ಅನ್ನೋದು ಸ್ಲೀವ್ಸ್ ಅನ್ನೋದು ಬರುತ್ತೆ. ಇದು ಯಾವ ತರ ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಕತ್ರಿ ತಗೊಂಡು ನೀಟಾಗಿ ಇಲ್ಲೊಂದು ಲೈನ್ ಇಲ್ಲೊಂದು ಕಟ್ ಮಾಡ್ಕೊಂಡ್ವಿ. ಮತ್ತೆ ಈ ಮಾರ್ಜಿನ್ ಲೈನ್ ಹಾಕಿದೀವಲ್ಲ ಅದ್ರ ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಮತ್ತೆ ನೋಡಿ ಬ್ಯಾಕ್ ಶೇಪ್ ಅನ್ನೋದು ಎಷ್ಟು ನೀಟಾಗಿದೆಯೋ ಅದ್ರ ಮೇಲೆನೆ ನಾವು ನೀಟಾಗಿ ಹೊಸದಾಗಿ ಕಲಿಯೋರಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ, ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಇಷ್ಟಾಯ್ತು. ಇವಾಗ ನಮಗೆ ಫ್ರಂಟ್ ಶೇಪು ನೋಡಿ ಎಷ್ಟು ಶೇಪಾಗಿ ನೀಟಾಗಿ ಕರೆಕ್ಟಾಗಿ ಶೇಪ್ ಅನ್ನೋದು ಬಂದಿದೆ ನಮಗೆ. ಮತ್ತೆ ಇದು ಅಷ್ಟೇ ಮಾರ್ಕ್ ಮೇಲೆನೆ ನೋಡಿ ಕಟ್ ಮಾಡ್ಕೊಂಡ್ವಿ, ಶೇಪ್ ಅನ್ನೋದು ಕಂಪ್ಲೀಟ್ ಆಯ್ತು. ಇವಾಗ ನಮಗೆ ನೋಡಿ ಇಲ್ಲಿ 8.5 ಅಂತ ತೋರಿಸ್ಕೊಟ್ನಲ್ಲ ಅಲ್ಲಿಗೆ ಬರಬೇಕು. 8.5 ಅಂದ್ರೆ ನೋಡಿ ಇಲ್ಲಿ ಇಷ್ಟು ಬರುತ್ತೆ. ನಾವಿಲ್ಲಿ ಕೈ ಹಾಕೊಳಕ್ಕಾಗಲ್ವಲ್ಲ, ಅದರಿಂದ ಏನ್ ಮಾಡ್ಬೇಕಂದ್ರೆ ಇಲ್ಲಿಂದ 3.5 ಇಂಚ್ ಅಷ್ಟಿಗೆ ನೋಡಿ, 3.5 ಇಂಚ್ ಅಂದ್ರೆ ನೋಡಿ ಈ ಗ್ಯಾಪ್ ಇದು ನಮ್ಮ 3.5 ಲೆಕ್ಕ ನೋಡಿ. ಇಲ್ಲಿಂದ ಇಲ್ಲಿಗೆ 3.5 ಇರುತ್ತಲ್ಲ, ಈ 3.5 ಕೈ ತೋರಷ್ಟು ನಮ್ಗೆ ಫ್ರೀ ಇರಬೇಕು. ಅದಕ್ಕೆ ಏನ್ ಮಾಡ್ತೀವಿ, ಇಲ್ಲಿಂದ ಏನ್ ಮಾಡ್ತೀವಿ, 9.5ಗೆ ಇಲ್ಲಿ ಹೊಲ್ಕೊಂತೀವಲ್ಲ, 3.5ಗೆ ಇಲ್ಲಿ ಬಂದು ಇಲ್ಲಿಗೆ ಬಂದು ಮತ್ತೆ ಇಲ್ಲಿ ಈ ಕಡೆ ಎಷ್ಟು ಬರುತ್ತೆ ಇಲ್ಲಿ ನೋಡ್ಕೋಬೇಕು. 8.5 ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಇಲ್ಲಿವರೆಗೂ 9.5ನೇ ಹೊಲ್ಕೊಂಡ್ ಬರ್ಬೇಕು. ಅದಾದ್ಮೇಲೆ ಸ್ವಲ್ಪ ಒಳಗಡೆಗೆ ಬಂದು ಮತ್ತೆ ಇಲ್ಲಿಂದ ಇಲ್ಲಿಗೆ ಇದನ್ನ ಟೈಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಎಲ್ಬೋ ಇದೆಯಲ್ಲ ಇಲ್ಲಿ 11.5, ಅಲ್ಲಿಂದ ಇಲ್ಲಿವರೆಗೂ ಸ್ವಲ್ಪ ಟೈಟ್ ಮಾಡ್ಕೋಬೇಕು ಹಿಂಗೆ ನೋಡು, ಈ 3.5. ಅವಾಗ ಏನಾಗುತ್ತೆ, ಕೈ ಹಿಂಗ್ ತುರ್ಸಾಗ ನೀಟಾಗಿ ಒಳಗಡೆ ಬಂದು ಮತ್ತೆ ಇಲ್ಲೇನ್ ಮಾಡ್ತೀವಿ, ತುದಿಯಲ್ಲಿ ಒಂದು ಪ್ರೆಸ್ ಬಟನ್ ಹಾಕ್ಬಿಡ್ತೀವಿ. ಹಿಂಗ್ ಒಳಗಡೆ ಕೈಯಿಂದ ಎಲ್ಲ ಬಟ್ಟೆ ಒಳಗಡೆ ಬಂದ್ಮೇಲೆ ಇಲ್ಲಿ ರಿಂಕಲ್ಸ್ ಬರುತ್ತಲ್ಲ, ಇಲ್ಲಿ ಪ್ರೆಸ್ ಬಟನ್ ಹಾಕ್ಬಿಟ್ರೆ 8.5 ಇಂಚ್ಗೆ ನಮ್ಗೆ ಸ್ಟ್ರೈಟ್ ಆಗಿ ಇಲ್ಲಿ ಪ್ರೆಸ್ ಬಟನ್ ಹಾಕ್ಬಿಡೋದಂದ್ರೆ ನೀಟಾಗಿ ರಿಂಕಲ್ಸ್ ಅನ್ನೋದು ಬರುತ್ತೆ. ಅವಾಗ ಚೂಡಿ ಸ್ಲೀವ್ಸ್ ಅಂತ ಇದು ಬರುತ್ತೆ. ನಮ್ಗೆ ಚೂಡಿ ಸ್ಲೀವ್ಸ್ ಏನ್ ಬೇಡ ಸರ್, 22ನೇ ಇರ್ಲಿ ಅಂತಂದ್ರೆ ನೋಡಿ ಇಲ್ಲಿಂದ ಇಲ್ಲಿವರೆಗೂ 22 ಮೆಜರ್ಮೆಂಟ್ ಸ್ಲೀವ್ ಲೆಂತು, ಇಲ್ಲಿ ಬಂದ್ಬಿಟ್ಟು 16 ಸ್ಲೀವ್ ಲೆಂತು, ಇಲ್ಲಿ ಬಂದ್ಬಿಟ್ಟು 10 ಇಂಚಿದೆ. ಚೂಡಿ ಸ್ಲೀವ್ಸ್ ಏನ್ ನಮ್ಗೇನ್ ಬೇಡ ಅಂತ ನಾನು ಅನ್ನೋದಿದ್ರೆ, ನಂಗೆ ಚೂಡಿ ಸ್ಲೀವ್ಸ್ ಬೇಡ ನಾರ್ಮಲ್ ಇರ್ಲಿ ಅಂದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿಗೆ ಮಾರ್ಜಿನ್ ಬಿಟ್ಕೊಂಡು ಇಲ್ಲಿಗೆ ಕಟ್ ಮಾಡ್ಬಿಡ್ತೀವಿ.
ಅವಾಗ ಏನಾಗುತ್ತೆ, ಸೇಮ್ 22 ಇಂಚ್ ಸ್ಲೀವ್ಸ್ ಲೆಂತ್ ಆಗುತ್ತೆ, 22 ಇಂಚ್ ಸ್ಲೀವ್ ಲೆಂತ್. ಇಲ್ಲಿ ರೆಗ್ಯುಲರ್ ಆಗಿ 9.5ನೇ ಇಟ್ಕೊಂಡು ಸ್ಟ್ರೇಟ್ ಆಗಿ ಹೊಲ್ಕೊಂತೀವಿ. 22ನು ಬೇಡ ಸರ್, 22 ಇಂಚ್ ಬೇಡ ನಮಗೆ, 16.5 3/4 ಸಾಕು ಅಂತ ಏನ್ ಮಾಡ್ತೀವಿ, ಇಲ್ಲಿ ಮಾರ್ಜಿನ್ ಬಿಟ್ಕೊಂಡು ಇದನ್ನ ಕಟ್ ಮಾಡ್ಬಿಡ್ತೀವಿ. ಅವಾಗ ಏನಾಗುತ್ತೆ ಅಂದ್ರೆ ಇಲ್ಲಿ 11.5 ಲೂಸ್ ಇಟ್ಕೊಂಡು ಸ್ಟ್ರೈಟ್ ಆಗಿ ಹೊಲ್ಕೊಂತೀವಿ. ಇದು ನಮ್ಗೆ ಬೇಡ ಸರ್ ಅಂದ್ರೆ ಎಲ್ಬೋ ಸ್ಲೀವ್ ಲೆಂತ್ ಇಲ್ಲಿ ಬಂದ್ಬಿಟ್ಟು ನಾವೇನ್ ಮಾಡ್ತೀವಿ, ಇಲ್ಲಿ ಹೊಲಿಯೋದಕ್ಕೆ ಮಾರ್ಜಿನ್ ಬಿಟ್ಕೊಂಡು ಇದನ್ನ ಕಟ್ ಮಾಡಿ ಬಿಸಾಕ್ತಿವಿ. ಅವಾಗ ಏನಾಗುತ್ತೆ, ನಮ್ಗೆ ಎಲ್ಬೋ ಸ್ಲೀವ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಏನು, ಇವಾಗ ರೆಗ್ಯುಲರ್ ಆಗಿ ನಾರ್ಮಲ್ ಸ್ಲೀವ್ ಲೆಂತ್ ಏನಿರುತ್ತೆ ಅದು ಬೇಕು ಅಂತೀರಿ. ಎಷ್ಟು, ಇವಾಗ ಒಂದು 4.5, 5, 5.5 ಈ ತರ. ಅವಾಗ ಏನ್ ಮಾಡ್ತೀವಿ, 6 ಇಂಚ್ ಅನ್ಕೊಳ್ಳಿ. 6 ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ತೀವಿ. ಅದಾದ್ಮೇಲೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕ್ತೀವಿ. ಅವಾಗ ಏನ್ ಮಾಡ್ತೀವಿ, ಮಾರ್ಜಿನ್ನ ಈ ತರ ಬಿಡ್ತೀವಿ. ಇಲ್ಲಿವರೆಗೂ ಏನೋ ಸರಿ ಐತೆ, ಎಲ್ಲ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ವಿ. ಇವಾಗ ಏನ್ ಮಾಡ್ತಾರೆ ಒಬ್ಬೊಬ್ರು, ಇಲ್ಲಿ 3.5 ಇಂಚ್ ಚಿಕ್ಕದಾಗಿ ಸ್ಲೀವ್ಸ್ ಇರಬೇಕು. 3.5 ಇಂಚ್ ಅಂದ್ರೆ ಇಲ್ಲಿವರೆಗೂ ಸ್ಟ್ರೈಟ್ ಆಗಿ ಬಂದ್ಬಿಡುತ್ತೆ. ಅವಾಗ ಕಂಕ್ಲ ಹತ್ರ ಇಲ್ಲಿ ಬಟ್ಟೆ ಇರಲ್ಲ ನೋಡಿ, ಇಷ್ಟಾಗಲ್ಲ. 3.5 ಇಂಚ್ ಸ್ಲೀವ್ ಲೆಂತ್ ಬೇಕು ಅನ್ಕೊಳ್ಳಿ ಅವ್ರಿಗೆ. ನಾವೇನ್ ಮಾಡ್ತೀವಿ, 3.5 ಇಂಚ್ ಮಾರ್ಜಿನ್ ಬಿಟ್ಕೊಂಡು ಹಿಂಗೆ ಕಟ್ ಮಾಡ್ಬಿಡ್ತೀವಿ. ಎಷ್ಟು 3.5 ಇಂಚ್ ಬೇಕು ಅಂತಂದ್ರೆ ಇಲ್ಲಿ ಮಾರ್ಜಿನ್ ಇಷ್ಟು ಬಿಟ್ಕೊಂಡು ಕಟ್ ಮಾಡ್ತೀವಿ. ಇಲ್ಲಿ ಫೋಲ್ಡಿಂಗ್ ಬೇಕು, ಆಮೇಲೆ ಈ ಕಡೆನೂ ಹೊಲಿಯಕ್ ಬೇಕು. ಟೋಟಲ್ ಆಗಿ ಇಲ್ಲಿ ಕಂಕ್ಲ ಹತ್ರ ಬಟ್ಟೆನೇ ಇರಲ್ಲ. ಅವಾಗ ಒಬ್ಬೊಬ್ರು ಇಲ್ಲಿ ಸ್ಲೀವ್ ಲೆಂತ್ ಜಾಸ್ತಿ ಇರಬೇಕು, 3.5ನೇ ಇರಬೇಕು, ಇಲ್ಲಿ ಬಟ್ಟೆನೂ ಇರಬೇಕು ಅಂತಾರೆ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಇದನ್ನ ಕ್ರಾಸ್ ಆಗಿ ತಗೊಂಡು ಇಲ್ಲಿ ಕರೆಕ್ಟಾಗಿ ಇಷ್ಟೇ ಇಟ್ಕೋಬೇಕು. ಇಲ್ಲಿ ಬಂದ್ಬಿಟ್ಟು ನಾವು 1.5 ಇಂಚು ಅನ್ನೋದು ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಆಗಿ ಮಾರ್ಕ್ ಮಾಡ್ಕೊಂತೀವಿ. ವಿ ತರ ಆಗ್ಬಿಡುತ್ತಲ್ಲ ಇದು ಸ್ಟ್ರೈಟ್ ಆಗಿ ಹಾಕೊಂಡ್ರೆ. ಅವಾಗ ಏನ್ ಮಾಡ್ಬೇಕು, ನಾವು ಇದನ್ನ ಸ್ವಲ್ಪ ಬೆಂಡ್ ಎತ್ಕೋಬೇಕು ಹಿಂಗೆ ನೋಡಿ, ಈ ತರ ಬೆಂಡ್ ತಗೊಂಡು ಏನ್ ಮಾಡ್ತೀವಿ, ಇದನ್ನ ಕಟ್ ಮಾಡ್ಕೊಂತೀವಿ. ನೋಡಿ ಎಷ್ಟು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ಎಲ್ಲರಿಗೂ. ನೋಡಿ ಈ ತರ ಬೆಂಡ್ ತರ ಈ ಎತ್ಕೊಂತೀವಿ. ಅವಾಗ ಏನಾಗುತ್ತಂದ್ರೆ ನೋಡಿ ಈ ತರ ಬರುತ್ತೆ. ಸೊ ಅವ್ರಿಗೆ ಸ್ಲೀವ್ ಲೆಂತು ಇಲ್ಲಿ 3.5ನೇ ಬರುತ್ತೆ ರೆಡಿ ಆದ್ಮೇಲೆ. ನೋಡಿ 3.5ನೇ ಬರುತ್ತೆ ರೆಡಿ ಆದ್ಮೇಲೆ. ಇಲ್ಲಿ ಮಾರ್ಜಿನ್ ಫೋಲ್ಡ್ ಮಾಡ್ಬಿಟ್ರೆ ಆಮೇಲೆ ಇಲ್ಲಿ ಬಟ್ಟೆನೂ ಇರುತ್ತೆ. ಟೋಟಲ್ ಆಗಿ ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಕಸ್ಟಮರ್ ಯಾವ ತರ ಕೇಳ್ತಾರೆ ಆ ತರ ಸ್ಲೀವ್ಸ್ ಅನ್ನೋದು ಕಟ್ ಮಾಡಬೇಕು. ನೋಡ್ರಿ ಅವಾಗೆ ಇಲ್ಲಿ ಈ ತರ ಮಾರ್ಕ್ ಹಾಕಿದ್ವಿ. ಇವಾಗ ಬೆಂಡ್ ತರ ಬಂದಿದೆ. ಅವಾಗ ಹಾಕೊಂಡಾಗೂ ಅಷ್ಟೇ ಕೈ ಈ ತರ ರೌಂಡ್ ಶೇಪ್ ಆಗಿ ಕಾಣಿಸುತ್ತೆ, ನೋಡಕ್ಕೂ ಲುಕ್ ಆಗಿರುತ್ತೆ, ಮತ್ತೆ ಇಲ್ಲಿ ಬಟ್ಟೆನೂ ಇರುತ್ತೆ. ಮತ್ತೆ ಇದೇ ರೀತಿ 4 ಇಂಚ್ ಸ್ಲೀವ್ಸ್ಗೂ ಅಷ್ಟೇ, 4 ಇಂಚ್ ಸ್ಲೀವ್ಸ್ಗೂ ಅಷ್ಟೇ ಇಲ್ಲಿ ಸ್ವಲ್ಪ ಉದ್ದ ಬರುತ್ತೆ, ಇಲ್ಲಿ ಇನ್ನೂ ಜಾಸ್ತಿ ಬಟ್ಟೆ ಬೇಕು ಅಂದ್ರೆ ಸೇಮ್ ಅದೇ ತರ ತಗೋಬೇಕು. ಈ ರೀತಿ ಎಲ್ಲಾ ಉದ್ದ ಇಂದ ಸ್ಲೀವ್ಸ್ ವರ್ಗು ಕ್ಯಾಪ್ ಸ್ಲೀವ್ ವರ್ಗು ಸ್ಲೀವ್ಸ್ ಯಾವ ತರ ಕಟ್ ಮಾಡಬೇಕು ಅಂತ. ಮತ್ತೆ ಈ ಆರ್ಮಲ್ ಅಲ್ಲಿ ಯಾವುದೇ ಕಾರಣಕ್ಕೂ ಏನು ಚೇಂಜಸ್ ಆಗಲ್ಲ. ಉದ್ದ ಸ್ಲೀವ್ಸ್ ಇರ್ಲಿ, 3/4 ಇರ್ಲಿ, ಎಲ್ಬೋ ಸ್ಲೀವ್ಸ್ ಇರ್ಲಿ, ಕ್ಯಾಪ್ ಸ್ಲೀವ್ಸ್ ಇರ್ಲಿ, ಯಾವ್ದಿದ್ರು ಇದು ಚೇಂಜ್ ಆಗಲ್ಲ ನಮ್ಗೆ, ಇದು ಚೇಂಜ್ ಆಗ್ತಾ ಬರುತ್ತೆ. ಇದನ್ನ ಯಾವ ತರ ಚೇಂಜ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ. ಓಕೆನಾ? ಡನ್.